Welcome to Renelriva Vlogs. ನಾನಿವತ್ತು ದಿಢೀರಾಗಿ ಮಾಡುವ ಮಾವಿನಕಾಯಿ ಉಪ್ಪಿನಕಾಯಿಯನ್ನು ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣ. ನಾನಿಲ್ಲಿ 1 kgಯಷ್ಟು ಮಾವಿನಕಾಯಿಯನ್ನು ಈ ಥರ ಸಣ್ಣ ಸಣ್ಣ ಹೋಳುಗಳಾಗಿ ಮಾಡಿಕೊಂಡಿದ್ದೀನಿ. ನೀರಿನ ಅಂಶ ಇಲ್ಲದ ಒಂದು ಪಾತ್ರೆಯನ್ನು, ಬನಲೆ ಅಂತ ಕೊಡಬೇಕು. ಅದಕ್ಕೆ ಸ್ವಲ್ಪ ಎಳ್ಳೆಣ್ಣೆಯನ್ನು ಹಾಕ್ಕೊಳ್ಬೇಕು. ನೋಡಿ, ಸೆಸಮೆ ಆಯಿಲ್ ಇದೆ, ಇದನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಈ ಎಳ್ಳೆಣ್ಣೆ ಹಾಕೋದ್ರಿಂದ ಇದು ಉಪ್ಪಿನಕಾಯಿ ಬೇಗ ಹಾಳಾಗೋದಿಲ್ಲ, ಅದಕ್ಕೋಸ್ಕರ ಕೂಡ ಮಾಡ್ಬೋದು. ಹಾಕೊಳ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಬೇವು ಸೊಪ್ಪನ್ನು ಹಾಕೊಳ್ತಾ ಇದ್ದೇನೆ. ಸ್ವಲ್ಪ ಇಂಗಿನ ಹುಡಿ ಹಾಕೊಳ್ತಾ ಇದ್ದೇನೆ. ಈಗ ನಾನು ಇದಕ್ಕೆ ಆಲ್ರೆಡಿ ಫ್ರೈ ಮಾಡಿಟ್ಟಂಥ ಸಾಸಿವೆ ಕಾಳನ್ನು ಹುಡಿ ಮಾಡಿದದು 1.5 ಸ್ಪೂನಷ್ಟು ಸಾಸಿವೆ ಹುಡಿಯನ್ನು ಹಾಕೊಳ್ತಾ ಇದ್ದೇನೆ. ಹಾಗೆ ಫ್ರೈ ಮಾಡಿ ಹುಡಿ ಮಾಡಿಟ್ಟಂಥ ಅರ್ಧ ಸ್ಪೂನಷ್ಟು ಮೆಂತ್ಯ ಹುಡಿ ಹಾಕೊಳ್ತಾ ಇದ್ದೇನೆ. 1 ಸ್ಪೂನಷ್ಟು ಅಚ್ಚ ಖಾರದ ಹುಡಿ, ದೊಡ್ಡ ಸ್ಪೂನಲ್ಲಿ 1 ಸ್ಪೂನಷ್ಟು ಅಚ್ಚ ಖಾರದ ಹುಡಿಯನ್ನು ಹಾಕೊಳ್ತಾ ಇದ್ದೇನೆ. 3 ಸ್ಪೂನಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕೊಳ್ತಾ ಇದ್ದೇನೆ, ಇದು ಕೂಡ ದೊಡ್ಡ ಸ್ಪೂನಲ್ಲಿ. ಸೊ ಇದೀಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದರ ಹಸಿ ವಾಸನೆ ಸ್ವಲ್ಪ ಹೋಗಿದೆ. ಈಗ ಇದಕ್ಕೆ ಸ್ವಲ್ಪ ವಿನೆಗರನ್ನು ಸೇರಿಸ್ಕೊಳ್ಳೋಣ. ನಿಮಗೆ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ವಿನೆಗರ್ ಹಾಕೊಳ್ಳೋದ್ರಿಂದ ಸ್ವಲ್ಪ ಇದು ದಿವಸ ನಮಗೆ ಜಾಸ್ತಿ ಇಡ್ಬೋದು. ಅದಕ್ಕೋಸ್ಕರ ನಾನು ವಿನೆಗರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ವೈಟ್ ವಿನೆಗರ್, ಇದಕ್ಕೆ ಕನ್ನಡದಲ್ಲಿ ಸಿರ್ಕ ಅಂತ ಹೇಳ್ತಾರೆ. ನೋಡಿ, ಇದನ್ನು ಸ್ವಲ್ಪ ಮಾಡ್ಕೊಳ್ಳೋಣ. ಇದಕ್ಕೀಗ ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು, ಯಾಕಂತ ಹೇಳಿದರೆ ಉಪ್ಪಿನಕಾಯಿ ಆದ ಕಾರಣ ನಾವು ಮೊದಲೇನು ಉಪ್ಪಲ್ಲಿ ಹಾಕಿಡದ ಕಾರಣ ಒಂದು 3-4 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಈಗ ಇದಕ್ಕೆ ನಾವು ಕಟ್ ಮಾಡಿಟ್ಟಂಥ ಮಾವಿನಕಾಯಿಯನ್ನು ಹಾಕ್ಕೊಳ್ಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಇದೀಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇನ್ನು ನಾವು ಗ್ಯಾಸನ್ನು ಆಫ್ ಮಾಡ್ಕೊಳ್ಳೋಣ. ಇದು ತುಂಬ ಹೊತ್ತೇನು ಗ್ಯಾಸ್ ಆನ್ ಮಾಡಿ ಇಡಬೇಕಾಗಿಲ್ಲ, ತುಂಬ ಏನು ಬೇಯೋಕ್ಕೇನು ಬಿಡಬಾರ್ದು. ಜಸ್ಟ್ ಸ್ವಲ್ಪ ಒಂದು ಬಿಸಿ ಆದರೆ ಸಾಕು. ನೋಡಿ, ಈಗ ಇದು ಉಪ್ಪಿನಕಾಯಿ ರೆಡಿಯಾಗಿದೆ. ಇದೊಂದು ಅರ್ಧ ಒಂದು ಗಂಟೆಯಷ್ಟು ಇಟ್ಟರೆ ಇದು ಟೇಸ್ಟಿಯಾಗಿ ಬರುತ್ತೆ. ಯೂಸ್ ಮಾಡ್ಕೊಳ್ಬೋದು ನೀವು ಇದನ್ನು. ನೋಡಿ, ಎಷ್ಟು ಬೇಗ ಉಪ್ಪಿನಕಾಯಿ ರೆಡಿಯಾಗಿದೆ ನೋಡಿ. ಇದು ನೋಡಿ, ಕೆಲವೊಂದು ಸಲ ನಮಗೆ ಉಪ್ಪಿನಕಾಯಿ ಸಡನ್ನಾಗಿ ಬೇಕಂತ ಹೇಳಿದರೆ, ಮಾವಿನಕಾಯಿ ರೆಡಿ ಇದ್ದರೆ ಈ ಥರ ಬೇಗ ಉಪ್ಪಿನಕಾಯಿ ಮಾಡ್ಕೊಳ್ಬೋದು. ಇದಕ್ಕೇನು ಜಾಸ್ತಿ ನಮಗೆ ಪ್ರೋಸೆಸ್ಸಿಂಗ್ ಏನು ಇಲ್ಲ ಈ ಇದರಲ್ಲಿ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. Thank you for watching.